Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಮದುವೆಯ ನಂತರವೋ ಭಾಗ 2. ಅಯ್ಯೋ ಶಿವನೇ ಎಂಬ ಉದ್ಗಾರ ಅವನ ಬಾಯಿಂದ ಬಂತು. ಯಾಕೆ ಕಾಂತಪ್ಪ, ಏನಾಯ್ತು? ಅಯ್ಯೋ ಬುದ್ಧಿ, ಅವಮ್ಮ ಅಲ್ಲಿ ಕೂತಾರಲ್ಲ, ಅವರೇನಾ? ಹಾ ಕಾಂತಪ್ಪ, ಅವಳೇ ನನ್ನ ಹೆಂಡತಿ ಹಿತೈಷಿ. ಅಯ್ಯೋ ಪೃಥ್ವಿಯಪ್ಪ, ನಿಂಗೆ ಬೇರೆ ಯಾವ ಹೆಣ್ಣು ಸಿಗ್ಲಿಲ್ವಾ? ಹೋಗಿ ಹೋಗಿ ಆ ದುರ್ಗವನ್ನ ಮದ್ವೆ ಆಗಿರಲ್ಲ ಎಂದು ಕೇಳಿದ್ದ. ಪೃಥ್ವಿ ಅವನ ಮಾತಿಗೆ ದಂಗಾಗಿದ್ದ. ಏನ್ ಹೇಳ್ತಾ ಇದ್ದೀರಾ ಕಾಂತಪ್ಪ, ನನ್ನ ಹೆಂಡತಿ ತುಂಬಾ ಮೃದು ಸ್ವಭಾವದವಳು. ಏನು ಮೃದು ಸ್ವಭಾವದವಳ ಎಂದು ಬಾಯಿ ಬಿಟ್ಟಿದ್ದ ಕಾಂತಪ್ಪ. ಹಾ ಕಾಂತಪ್ಪ, ತುಂಬಾ ಪಾಪದ ಹುಡುಗಿ, ತುಂಬಾ ಸೈಲೆಂಟ್. ಅಲ್ಲ, ಇಷ್ಟಕ್ಕೂ ನೀವ್ಯಾಕೆ ಅವಳ ಬಗ್ಗೆ ಮಾತಾಡ್ತಾ ಇದ್ದೀರಾ? ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ. ಅಯ್ಯೋ ಇಲ್ಲ ಬುದ್ಧಿ, ಎಂಥ ಕನ್ಫ್ಯೂಸನ್ನೂ ಇಲ್ಲ. ಆ ಅಮ್ಮನ್ನ ಮರೆಯೋಕೆ ಸಾಧ್ಯನಾ? ಹೀಗೆ ಒಂದು ವರ್ಷದ ಕೆಳಗೆ ಪಕ್ಕದ ಬೀದಿಯಲ್ಲಿ ಈ ಅಮ್ಮ ಇತ್ತು ಎಂದು ಕಾಂತಪ್ಪ ಹಿತೈಷಿಗಳ ದುರ್ಗಾ ಅವತಾರದ ಕತೆ ಹೇಳಲು ಶುರು ಮಾಡಿದ. ಒಂದು ವರ್ಷದ ಕೆಳಗೆ ಟೊಮೆಟೊ, ಆಲೂಗಡ್ಡೆ, ಈರುಳ್ಳಿ ಅಂತ ಕಾಂತಪ್ಪ ಕೂಗುತ್ತಾ ಬರುತ್ತಿದ್ದ ಭಾನುವಾರದ ದಿನ ಒಂದು ಹುಡುಗಿ ಟೀ ಶರ್ಟ್ ಜೊತೆಗೆ ಗಿಡ್ಡ ಶಾರ್ಟ್ಸ್ ಹಾಕಿಕೊಂಡಿದ್ದಳು. ಕೂದಲಿಗೆ ಕ್ಲಿಪ್ ಹಾಕುತ್ತಾ ಕೈಯಲ್ಲಿ ಬ್ಯಾಸ್ಕೆಟ್ ಹಿಡಿದು ಬಂದಿದ್ದಳು. ಈಶಿಶಿ, ಎಂಥ ಬಟ್ಟೆ ಹಾಕಂದೈತೆ ಎಂದು ಮುಖ ಸಿಂಡರಿಸಿದ. ಅದನ್ನು ಅವಳು ಗಮನಿಸಿದ್ದಳು. ಎಷ್ಟು ಟೊಮೆಟೊಗೆ? 1/4 ಕೆಜಿಗೆ 10 ರೂಪಾಯಿ. ಇದೇನು ಟೊಮೆಟೊ ಮೆತ್ತಗೆ ಆಗಿದೆ ಎಂದು ಮುಟ್ಟುತ್ತಾ ಕೇಳಿದಳು. ಟೊಮೆಟೊ ಮೆತ್ತಗೆ ಅಲ್ಲದೆ ಗಟ್ಟಿಗೆ ಇರ್ತದ? ಮುಖ ತಿರುಗಿಸಿದ. ಅವಳಿಗೆ ಸಿಟ್ಟು ನೆತ್ತಿಗೆ ಹೇರುತ್ತಲಿತ್ತು. ಆದರೂ ಸುಮ್ಮನಾದಳು. ಹಸಿಮೆಣಸು ಕೊಡಿ 1 ಕೆಜಿ. ಹಿಹಿ, ಹಸಿಮೆಣಸು ಯಾವನಾದ್ರೂ ಅಷ್ಟು ತಗೋತಾರ? ಹಸ್ ತಗೊಂಡು ಮೆಣಸಿನ್ಕಾಯಿ ಸಾಂಬಾರು ಮಾಡ್ತೀರೇನು? ನಿಮ್ಗೆ ಅಡುಗೆನೇ ಬರಲ್ಲ ಅಂತ ಕಾಣ್ತದೆ. ಕಾಣೋದೇನೋ, ಈ ಬಟ್ಟೆ ನೋಡಿದ್ರೆ ಗೊತ್ತಾಗಕ್ಕಿಲ್ವಾ? ಈ ಬಾರಿ ಜೋರಾಗಿ ನಕ್ಕಿದ್ದ ಕಾಂತಪ್ಪ. ಏನು ಆಗ್ಲಿಂದ ನೋಡ್ತಾ ಇದ್ದೀನಿ, ಬಾಳ ಮಾತಾಡ್ತಾ ಇದ್ದೀರಾ? ಏನು ಪಾಪ ಅಂತ ಸುಮ್ಮನೆ ಇದ್ರೆ ಜಾಸ್ತಿ ಆಯ್ತು ನಿಮ್ದು. ನಾನು ಯಾವ ತರಕಾರಿ ಬೇಕಾದರೂ ತಗೋತೀನಿ, ನಿಮ್ಗೇನು? ನನ್ನ ಬಟ್ಟೆ ಬಗ್ಗೆ ಬೇರೆ ಮಾತಾಡ್ತಾ ಇದ್ರಿ? ನನ್ನ ಬಟ್ಟೆ ನನ್ನಿಷ್ಟ, ನಾನು ಏನಾದರೂ ಹಾಕೋತೀನಿ, ನಿಮ್ದೇನು ಎಂದಿದ್ದಳು. ಯಾಕವ್ವ ಹೀಟುದ್ದ ಬಟ್ಟೆ ಹಾಕಕ್ಕಿನ್ನ ದಿಗಂಬ್ರ ಹಂಗೆ ಹೋಗೋದಪ್ಪ? ಕಾಂತಪ್ಪ ಕೂಡ ತನ್ನ ನಾಲಿಗೆ ಉದ್ದ ಮಾಡಿದ್ದ. ತಳ್ಳುಗಾಡಿಯಲ್ಲಿ ಇದ್ದ ಚಾಕು ಅವಳ ಕೈಯಲ್ಲಿ ಇತ್ತು. ನಿನ್ನಜ್ಜಿ ಪಾಪ ಅಂತ ಸುಮ್ಮನೆ ಇದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಾ?
ಇನ್ಯಾವತ್ತೂ ಹುಡುಗಿರ ಬಟ್ಟೆ ಬಗ್ಗೆ ಮಾತಾಡಬಾರ್ದು, ಹಾಗೆ ಮಾಡ್ತೀನಿ ಎಂದು ಚಾಕುಯಿಂದ ಕಾಂತಪ್ಪ ಹಾಕಿದ್ದ ಬನಿಯನ್ ಪ್ಯಾಂಟನ್ನು ಹರಿದು ಹಾಕಿದ್ದಳು. ಅಯ್ಯೋ, ಯಾರಾದರೂ ಬಂದು ಕಾಪಾಡ್ರಪ್ಪೋ ಎಂದು ಕಾಂತಪ್ಪ ಜೋರಾಗಿ ಕಿರುಚಿ ಜನರನ್ನು ಸೇರಿಸಿದ್ದ. ಅಷ್ಟರಲ್ಲಿ ಒಂದು ಹುಡುಗಿ ಬಂದು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಬಿಡು ಸರಿ, ಇವತ್ತು ಇವನನ್ನ ದಿಗಂಬರ ಮಾಡಿ ಕಳಿಸ್ತೀನಿ. ಇವನನ್ನ ಹಾಗೆ ಕಳಿಸಲಿಲ್ಲ ಅಂದ್ರೆ ನನ್ನ ಹೆಸರು ಹಿತೈಷಿನೇ ಅಲ್ಲ. ಹೇ ಹಿತಿ, ಬಿಡು. ಸರಿತಾ ಗಟ್ಟಿಯಾಗಿ ಹಿತೈಷಿಳ ಕೈಯನ್ನು ಹಿಡಿದುಕೊಂಡಿದ್ದಳು. ಹಿತೈಷಿ ಅವಳ ಕೈ ಬಿಟ್ಟು ಕಾಂತಪ್ಪನ ಹತ್ತಿರ ಹೋಗುವ ಪ್ರಯತ್ನ ಮಾಡುತ್ತಾ ಇದ್ದಳು. ಹೇ ತರ್ಕಾರಿ, ನಿನ್ನ ಡಿಸೈನ್ ಡಿಸೈನ್ ಆಗಿ ದಿಗಂಬರ ಮಾಡಿ ಕಳಿಸ್ತೀನಿ ನೋಡ್ತೀರೋ. ಅಷ್ಟರಲ್ಲಿ ಸರಿತಾ, ಅಯ್ಯೋ ನೀನು ಮೊದಲು ಹೋಗಪ್ಪ, ಇವಳಿಗೆ ಮೊದಲೇ ಮೂಗಿನ ತುದೀಲಿ ಕೋಪ, ಹೇಳಿದಂಗೆ ಮಾಡ್ತಾಳೆ, ಹೋಗು ಎಂದು ಹೇಳಿ ಕಳಿಸಿದಳು. ಇಷ್ಟೇ ಆಗಿತ್ತು ಕಣಪ್ಪ, ಆ ಸರಿನೋ ಪೂರಿನೋ ಬಂದು ಕಾಪಾಡ್ತು ನನ್ನ. ತಗೋ ಬಿಡಬೇಡ ಅಂತ ಅಲ್ಲಿಂದ ಗಾಡಿ ಹಿಡ್ಕೊಂಡು ಓಡಿ ಬಂದೆ. ಆ ಹುಡುಗಿ ನನ್ನ ಓಡಿಸ್ಕೊಂಡು ಬರೋಕೆ ಪ್ರಯತ್ನ ಪಡ್ತು, ಆದರೆ ಅವಳ ಫ್ರೆಂಡು ಬಿಡಲಿಲ್ಲ. ಆವತ್ತಿಂದ ಆ ಕಡೆ ತಲೆ ಹಾಕಿ ಕೂಡ ಮಲಗಲಿಲ್ಲ ಎಂದು ಕತೆ ಮುಗಿಸಿದ್ದ. ಪೃಥ್ವಿಗಂತೂ ನಗು ತಡೆಯಲು ಆಗಲಿಲ್ಲ, ಕೂತು ನಗಲು ಶುರು ಮಾಡಿದ. ನನ್ನ ಕಷ್ಟ ಹೇಳ್ಕೊಂಡ್ರೆ ನಗ್ತಾ ಆಯ್ತಲ್ಲಪ್ಪ ಎಂದು ಮನಸ್ಸಲ್ಲೇ ಅಂದುಕೊಂಡ ಕಾಂತಪ್ಪ. ಪೃಥ್ವಿ ನಗು ತಡೆಯುತ್ತಾ ಇದ್ದು, ನಿಜ ಹೇಳಿ, ಆ ಹುಡುಗಿ ಮತ್ತು ನನ್ನ ಹೆಂಡತಿ ಇಬ್ಬರೂ ಒಬ್ರೇನಾ? ಅಯ್ಯೋ ನಿಜ ಕಣಪ್ಪ, ಈ ಕಣ್ಣು ಮೋಸ ಮಾಡಕ್ಕಿಲ್ಲ. ಅವನ ಈ ಮಾತು ಕೇಳಿ ಪೃಥ್ವಿ ನಂಬಲೇಬೇಕಾಯ್ತು. ಅಲ್ಲಿದ್ದ ಹೆಂಗಳಿಯರು ಅದಾಗಲೇ ತರಕಾರಿ ತಗೊಂಡು ಹೋಗಿದ್ದರಿಂದ ಪೃಥ್ವಿಗೆ ತುಸು ಸಮಾಧಾನವಾಗಿತ್ತು. ಪಾಪ, ಹೆಂಡತಿ ಮರ್ಯಾದೆ ಪ್ರಶ್ನೆ ಅಲ್ಲವೇ? ಆದ್ರೂ ಕಾಂತಪ್ಪ, ನೀವು ಹುಡುಗಿರ ಬಟ್ಟೆ ಬಗ್ಗೆ ಮಾತಾಡಿದ್ದಕ್ಕೆ ಅಲ್ವೇ ಅವಳು ಹಾಗೆ ನಡ್ಕೊಂಡಿದ್ದು? ಅದು ದಿಟ, ನಾನು ಆಮೇಲಿಂದ ಯಾವ ಹೆಣ್ಣೈಕ್ಳ ಬಟ್ಟೆ ಬಗ್ಗೆ ಮಾತಾಡಕ್ಕಿಲ್ಲಪ್ಪ. ಆದ್ರೆ ಸಾಹಸ ಸಾಕು, ನಾನಾತು ನನ್ನ ವ್ಯಾಪಾರ ಆಯ್ತು ಎಂದು ಕೈ ಮುಗಿತಿದ್ದ. ಪೃಥ್ವಿ ನಗುತ್ತಲೇ ಇದ್ದ. ನೀನು ಹುಷಾರು ಕಣಪ್ಪ, ಈ ಹುಡುಗಿ ಭಾಳ ಜೋರೈತಿ. ನಾನು ಮುಂದಿನ ವಾರದಿಂದ ಈ ಬೀದಿ ಕಡೆ ಮುಖ ಕೂಡ ಹಾಕಲ್ಲ, ಉಸಿರು ಬಿಟ್ಟಿದ್ದ. ಅಯ್ಯೋ ಏನಾಗಲ್ಲ ಬನ್ನಿ. ಇಲ್ಲಪ್ಪ, ಬರಕ್ಕಿಲ್ಲ ನಾನು, ಆ ತಾಯಿ ಕೈಗೆ ಸಿಕ್ಕಿದ್ರೆ ನನ್ನ ಕತೆ ಮುಗೀತು ಎಂದು ಗಾಡಿ ತಳ್ಳುತ್ತಾ ಹೊರಟೇ ಬಿಟ್ಟ. ಹೊರಟವನು ತಿರುಗಿ ಹುಷಾರು ಪೃಥ್ವಿಯಪ್ಪ ಎಂದಿದ್ದ. ನನ್ನ ಕತೆ ಬಿಡಿ, ಈಗ ಹಿತೈಷಿ ಬಂದ್ರೆ ನಿಮ್ಮ ಕತೆ ನೋಡಿ. ಅಯ್ಯಯ್ಯೋ ನಾ ಉಂಟೆ ಎಂದು ಹೇಳಿ ಬೇಗ ಬೇಗನೆ ಗಾಡಿ ತಳ್ಳಿ ಹೋಗೇ ಬಿಟ್ಟ. ಪೃಥ್ವಿ ಮೆಟ್ಟಿಲು ಹತ್ತಿ ರೂಮಿಗೆ ಬರುತ್ತಿದ್ದ.
ಅಲ್ಲ, ಕಾಂತಪ್ಪ ಹೇಳಿದ್ದು ನಿಜಾನಾ? ಹಿತೈಷಿ ಅಷ್ಟು ಜೋರಿದ್ಲಾ? ಈಗ ಹಾಗೆ ಕಾಣಲ್ಲ. ಆದರೂ ಕಾಂತಪ್ಪ ಅವಳ ಹೆಸರು ಹಿತೈಷಿ ಅಂತ ಕೂಡ ಹೇಳ್ದ. ಹಾಗಂದ ಮೇಲೆ ಇವಳೇ ಅವಳು. ಪಾಪ ಕಾಂತಪ್ಪ, ಅವನಿನ್ನೂ ಈ ಕಡೆ ಬರೋದೇ ಇಲ್ಲ ಎಂದು ಯೋಚಿಸುತ್ತಾ ನಗುತ್ತಾ ಬರುತ್ತಿದ್ದವನ ಎದುರು ಹಿತೈಷಿ ನಿಂತಿದ್ದಳು. ಅವಳನ್ನ ನೋಡಿ ಕಾಂತಪ್ಪ ಹೇಳಿದ ಕಥೆಯನ್ನು ಮತ್ತೆ ಮತ್ತೆ ನೆನೆದು ನಗುತ್ತಿದ್ದ ಪೃಥ್ವಿ. ಅವಳು ಏನೂ ಮಾತಾಡದೆ ಸುಮ್ಮನೆ ಅವನನ್ನೇ ನೋಡುತ್ತಿದ್ದಳು. ಜೋರಿದ್ದ ಹುಡುಗಿ ಹೀಗೆ ಮೌನಿಯಾಗಲು ಏನು ಕಾರಣ? ಹೇಗಾದರೂ ಮಾಡಿ ತಿಳಿದುಕೊಳ್ಳಬೇಕು, ಮತ್ತೆ ಅವಳು ಮೊದಲಿನ ಹಾಗೆ ಆಗಬೇಕು ಎಂದು ಟೀ ಶರ್ಟ್ ಶಾರ್ಟ್ಸ್ ಬದಲು ಚೂಡಿದಾರ್ ತೊಟ್ಟು ನಿಂತಿದ್ದವಳ ನೋಡಿ ನಿರ್ಧರಿಸಿದ. ತಗೋ ತರಕಾರಿ, ಕಿಚನ್ನಲ್ಲಿಡು. ಯಾಕೆ ಸುಮ್ಮನೆ ನಗ್ತಾ ಇದ್ರಿ? ಅವನು ನಗುವುದನ್ನು ನೋಡಿ ಕೇಳಿದಳು. ಹಸನ್ಮುಖಿ ಸದಾ ಸುಖಿ ಎಂದು ಹೇಳಿ ಒಳನಡೆದಿದ್ದ. ಹಿತೈಷಿ ಕಾಂತಪ್ಪನನ್ನು ನೋಡಿರಲಿಲ್ಲ. ಆದರೆ ಪೃಥ್ವಿ ಸುಮ್ಸುಮ್ನೆ ನಗುವುದನ್ನು ಕಂಡು ಕೇಳಿದ್ದಳು. ಒಂದು ವಾರದ ನಂತರ ಪೃಥ್ವಿ ಕೆಲಸಕ್ಕೆ ಹೋಗಲು ಶುರು ಮಾಡಿದ್ದ. ಹಿತೈಷಿ ಮನೆಯಲ್ಲೇ ಇದ್ದು ಬಿಡುತ್ತಿದ್ದಳು. ಮಾತಿಲ್ಲ ಕತೆಯಿಲ್ಲ ಇಬ್ಬರ ನಡುವಲ್ಲಿ. ಆದರೂ ಹಿತೈಷಿ ಯಾವುದೇ ಕೆಲಸಕ್ಕೆ ಲೋಪ ಬರದ ಹಾಗೆ ಎಲ್ಲ ಕೆಲಸ ಮಾಡುತ್ತಿದ್ದಳು, ಅಡುಗೆ ಒಂದನ್ನು ಬಿಟ್ಟು. ಹಿತೈಷಿ ಏಳುವ ಮುಂಚೆಯೇ ಪೃಥ್ವಿ ಎದ್ದು ಕಾಫಿ ತಿಂಡಿ ರೆಡಿ ಮಾಡಿ ಇಟ್ಟು ಹೋಗುತ್ತಿದ್ದ. ಇವಳು ಏಳುವ ವೇಳೆಗೆ ಅವನು ಎಲ್ಲ ಕೆಲಸ ಮುಗಿಸಿ ಕೂತಿರುತ್ತಿದ್ದ. ಇವಳು ಎದ್ದ ನಂತರ ಅವನು ಕೆಲಸಕ್ಕೆ ಹೊರಟು ಹೋಗುತ್ತಿದ್ದ. ದಿನ 9 ಗಂಟೆಗೆ ಪೃಥ್ವಿ ಮನೆಗೆ ಬಿಟ್ಟಿರುತ್ತಿದ್ದ. ಅನಂತರ ಇಡೀ ಮನೆಯಲ್ಲಿ ಹಿತೈಷಿ ಮಾತ್ರ. ಅಟ್ಲೀಸ್ಟ್ ನಾನು ಮನೆ ಕೆಲಸ ಆದರೂ ಮಾಡ್ತೀನಿ, ಪಾಪ ಅವರು ಬಂದು ಅಡುಗೆ ಮಾಡಬೇಕು ಎಂದು ಯೋಚಿಸುತ್ತಾ ಅವಳು ಮನೆ ಕೆಲಸಕ್ಕೆ ಕೈ ಹಾಕಿದ್ದಳು. ಪೃಥ್ವಿ ಆಫೀಸ್ಗೆ ಬಂದಿದ್ದ. ಬರುತ್ತಿದ್ದ ಹಾಗೆ ಪ್ರಜ್ವಲ್ ಎದುರು ಸಿಕ್ಕಿದ್ದ. ಲೋ ಮಗ, ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀಯಾ? ಸುಮ್ಮನೆ ಇರೋ, ಈಗಾಗಲೇ 3 ವಾರ ರಜೆ ಆಗಿದೆ, ಕೆಲಸ ಬೇರೆ ಪೆಂಡಿಂಗ್ ಇದೆ, ಅದಕ್ಕೆ ಬಂದೆ. ಓ ಹೌದಾ, ಮತ್ತೆ ನನ್ನ ತಂಗಿ ಏನು ಮಾಡ್ತಾ ಇದ್ಲು? ಯಾರು ನಿನ್ನ ತಂಗಿ? ಯಾರು ಅಂದರೆ ನಿನ್ನ ಹೆಂಡತಿ ಕಣೋ. ಏನಪ್ಪ, ಎಲ್ಲ ಫ್ರೆಂಡ್ಸ್ ಅವರ ಫ್ರೆಂಡ್ ಹೆಂಡ್ತಿನ ಅತ್ತಿಗೆ ಅಂದರೆ ನೀನು ತಂಗಿ ಅಂತ ಇದೀಯಾ? ಅದು ಅಲ್ಲದೆ ಮದುವೆಯಲ್ಲಿ ಅತ್ತಿಗೆ ಅಂದಿದ್ದೆ, ಇವತ್ತು ತಂಗಿ ಅಂತ ಇದೀಯಾ? ಹ್ಞೂ ಕಣೋ, ಅವಳು ನಂಗಿನ್ನ ಚಿಕ್ಕೋಳಲ್ವಾ, ಅದಕ್ಕೆ. ಅದು ಅಲ್ಲದೆ ಅವಳನ್ನ ನೋಡಿದ್ರೆ ನನ್ನ ತಂಗಿನ ನೋಡ್ದ ಹಾಗೆ ಆಗುತ್ತೆ, ಅದಕ್ಕೆ ಅತ್ತಿಗೆ ಕ್ಯಾನ್ಸಲ್ ಮಾಡಿ ತಂಗಿ ಪೋಸ್ಟ್ ಕೊಟ್ಟಿದ್ದೀನಿ ಎಂದ ನಗುತ್ತಾ. ಮತ್ತೆ ಹೇಗಿದೆ ಮದುವೆಯ ಜೀವನ? ಚೆನ್ನಾಗಿದೆ ಎಂದಷ್ಟೇ ಉತ್ತರಿಸಿದ ಪೃಥ್ವಿ. ಎಷ್ಟೋ ದಿನದ ಕೆಲಸವನ್ನು ಮಾಡುವಲ್ಲಿ ಪೃಥ್ವಿ ಬ್ಯುಸಿಯಾಗಿಬಿಟ್ಟ. ಸಂಜೆ ಸುಮಾರು 6ಕ್ಕೆ ಪೃಥ್ವಿ ಮನೆಗೆ ಬಂದ. ಅವನ ಕೈಯಲ್ಲಿ ಇದ್ದ ಕೀಯಿಂದ ಬಾಗಿಲು ತೆಗೆದು ನೋಡಿದವನಿಗೆ ಅವಳು ಮನೆ ಕ್ಲೀನ್ ಮಾಡಿದ್ದು ಕಂಡಿತ್ತು. ಹಿತೈಷಿ ಸೋಫಾ ಮೇಲೆ ಕೂತು ನ್ಯೂಸ್ ಪೇಪರ್ ಓದುತ್ತಿದ್ದಳು.
ಪೃಥ್ವಿ ಫ್ರೆಶ್ ಆಗಿ ಬಂದು ಕಾಫಿ ಮಾಡಿ ಅವಳಿಗೂ ಕೊಟ್ಟು ಅವನು ಕುಡಿಯಲು ಕೂತ. ನೀವೇ ಮಾಡಿದ್ರಾ? ಕೇಳಿದ್ರೆ ನಾನೇ ಮಾಡಿಕೊಡುತ್ತಿದ್ದೆ. ಪರವಾಗಿಲ್ಲ, ಕುಡಿ. ಹೀಗೆ ಒಂದು ವಾರವೇ ಕಳೆದಿತ್ತು. ಸಂಜೆ 7ರ ಸಮಯ. ಪೃಥ್ವಿಗೆ ಅವನ ಫ್ರೆಂಡ್ ಪ್ರಜ್ವಲ್ನಿಂದ ಕಾಲ್ ಬಂದಿತ್ತು. ಹಲೋ, ಏನ್ ಕಾಲ್ ಮಾಡಿಬಿಟ್ಟಿದ್ದೀಯಾ? ನಾವೆಲ್ಲ ಸೇರಿ ನೀವು ಗಂಡ ಹೆಂಡತಿಗೆ ಪಾರ್ಟಿ ಇಟ್ಕೊಂಡಿದ್ದೀವಿ. ನಾಳೆ ಶನಿವಾರ ರಾತ್ರಿ ಪಾರ್ಟಿ. ಪಾರ್ಟಿ ನಮ್ದು, ದುಡ್ಡು ನಿಮ್ದು ಎಂದ ರಾಗವಾಗಿ. ಆಯ್ತು, ದುಡ್ಡು ನಂದೆ, ಎಲ್ಲಿ ಪಾರ್ಟಿ? ಅದೇ ನಮ್ಮ ಮಾಮೂಲಿ ಪಬ್ನಲ್ಲಿ. ಲೋ ಪಬ್ಬ? ಹಿತೈಷಿ ಅಲ್ಲಿಗೆ ಬರ್ತಾಳೆ ಅನ್ನೋದೇ ಡೌಟ್. ಕೊಡು ಫೋನನ್ನ ತಂಗಿಗೆ, ನಾನೇ ಕೇಳ್ತೀನಿ. ಪೃಥ್ವಿ ಹಿತೈಷಿ ಕೈಗೆ ಫೋನ್ ಇಟ್ಟು, ನನ್ನ ಫ್ರೆಂಡ್ ಪ್ರಜ್ವಲ್, ಅದೇ ಮದುವೆಯಲ್ಲಿ ನನ್ನ ಪಕ್ಕ ಇದ್ನಲ್ಲ ಅವನು, ನಿನ್ನ ಬಳಿ ಮಾತಾಡ್ಬೇಕಂತೆ, ಆಗುತ್ತಾ? ಹಾಂ ಕೊಡಿ. ಅತ್ತ ಕಡೆಯಿಂದ ಆಗಲೇ ಪ್ರಜ್ವಲ್ ಶುರು ಮಾಡಿದ್ದ. ಹಲೋ ತಂಗ್ಯವ್ವ, ನಿಮ್ಮ ಮದುವೆಗೆ ಈ ಅಣ್ಣನಿಗೆ ಯಾವ ಪಾರ್ಟಿನೂ ಇಲ್ವಾ? ಕೊಡೋಣ, ಅದಕ್ಕೇನು? ಹಿತೈಷಿ ಸಹಜವಾಗಿ ಮಾತಾಡುತ್ತಿದ್ದಳು. ಅದನ್ನು ನೋಡಿ ಪೃಥ್ವಿ ಕೂಡ ನಿಟ್ಟುಸಿರು ಬಿಟ್ಟಿದ್ದ. ಹಾ, ಅದಕ್ಕೇನೆ ನಾಳೆನೇ ಪಾರ್ಟಿ. ಪಾರ್ಟಿ ಪಬ್ಬಲ್ಲಿ, ಪರವಾಗಿಲ್ಲ ಅಲ್ವಾ? ಪೃಥ್ವಿನ ಕೇಳಿದ್ದಕ್ಕೆ ನೀನು ಬರಲ್ಲ ಅನ್ಸುತ್ತೆ ಅಂದ. ಆದರೆ ಪ್ಲೀಸ್ ಪ್ಲೀಸ್ ಈ ಅಣ್ಣನಿಗೋಸ್ಕರ ಬರುತ್ತೀಯಾ ಹಿತೈಷಿ ಎಂದು ಮಾತಲ್ಲೇ ಮೋಡಿ ಮಾಡಿದ್ದ. ನಾನು ಬರ್ತೀನಿ ಎಂದು ಹೇಳಿ ಫೋನ್ ಪೃಥ್ವಿಗೆ ಕೊಟ್ಟಿದ್ದಳು. ಪೃಥ್ವಿ ಹಾಗೂ ಪ್ರಜ್ವಲ್ ಸ್ವಲ್ಪ ಹೊತ್ತು ಮಾತಾಡಿ ಫೋನ್ ಇಟ್ಟಿದ್ದರು. Thank you ಎಂದಿದ್ದ ಪೃಥ್ವಿ. ಅವಳು ಸುಮ್ಮನೆ ನಕ್ಕು ಮಲಗಲು ಹೋದಳು. ಇಬ್ಬರ ಬಾಳಲ್ಲಿ ಒಂದು ಮಹತ್ತರ ತಿರುವು ಬರುವುದರಲ್ಲಿ ಇತ್ತು. ಅದು ಅವರು ಹೋಗುವ ಪಬ್ಬಲ್ಲಿ. ಶನಿವಾರದ ದಿನ. ಹಿತೈಷಿ ರೆಡಿನಾ? ಈಗಾಗಲೇ 7 ಗಂಟೆ ಆಗಿದೆ. ಜಾಕೆಟ್ ಹಾಕಿಕೊಳ್ಳುತ್ತಾ ಕೂಗಿದ್ದ ಪೃಥ್ವಿ. ಹಾ, ಬನ್ನಿ ಹೋಗೋಣ. ಪೃಥ್ವಿ ತಿರುಗಿ ನೋಡಿದಾಗ ಅವನಿಗೆ ಒಂದು ಅದ್ಭುತವೇ ಎದುರು ಕಂಡಿತ್ತು. ಕಪ್ಪು ಬಣ್ಣದ ಶಾರ್ಟ್ ಡ್ರೆಸ್, ತುಂಬು ತೋಳಿನ ಕುತ್ತಿಗೆ ಮುಚ್ಚುವಂತೆ ಡಿಸೈನ್ ಮಾಡಿರುವ ಮಾಡ್ರನ್ ಉಡುಗೆ, ತುಟಿಗೆ ಕೆಂಪು ಬಣ್ಣದ ಲಿಪ್ಸ್ಟಿಕ್ ಮೆರುಗು ನೀಡಿದ್ದರೆ ಕಣ್ಣಿಗೆ ಸ್ಟೋಕಿ ಶಾಡೋ ಹೊಸ ವರ್ಚಸ್ಸನ್ನು ನೀಡಿತ್ತು. ಜೊತೆಗೆ 2 ಇಂಚು ಎತ್ತರದ black high heels. Wow, modern ಆಗಿಯೂ ಡೀಸೆಂಟ್ ಆಗಿ ಹೇಗೆ ಡ್ರೆಸ್ ಮಾಡ್ಕೋಬೇಕು ಅನ್ನೋದನ್ನ ಇವಳನ್ನ ನೋಡಿ ಕಲಿಬೇಕು ಎಂದು ಹೇಳಿತ್ತು ಮನಸ್ಸು. ಜೊತೆಗೆ ಕತ್ತಲ್ಲಿ ಮಾಂಗಲ್ಯ ಸರವೇ ಇಲ್ಲ ಎಂಬುದು ಕಣ್ಣಿಗೆ ಬಿದ್ದಿತ್ತು. ಎಷ್ಟೇ ಆದರೂ ಇಷ್ಟ ಇಲ್ಲದ ಮದುವೆ, ಮಾಂಗಲ್ಯಕ್ಕೆ ಯಾವುದೇ ಬೆಲೆಯಿಲ್ಲ ಎಂದುಕೊಂಡು ಸುಮ್ಮನಾದ ಪೃಥ್ವಿ. ಹೊರಡೋಣ್ವಾ ಕೇಳಿದ್ದಳು ಹಿತೈಷಿ.
ಅವನು ಅವನ ಪಕ್ಕ ಬಂದಾಗ ಅವನಿಗೆ ನಗು ತಡೆಯಲು ಸಾಧ್ಯ ಆಗಲಿಲ್ಲ. ಯಾಕೆ ನಗ್ತಾ ಇದ್ದೀರಾ? ಏನಿಲ್ಲ, ಇವತ್ತು ನನ್ನಷ್ಟೇ ಉದ್ದ ಆಗಿಬಿಟ್ಟಿದೆಯಲ್ಲ, ಅದಕ್ಕೆ ನಗು ಬಂತು. ಅವನ ಮಾತು ಕೇಳಿ ಅವಳಿಗೆ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದಳು. ಅವಳು ಸುಮ್ಮನಾಗಿದ್ದನ್ನು ನೋಡಿ ಸಾರಿ ಎಂದು ಕೇಳಿದ್ದ ಪೃಥ್ವಿ, it's okay, ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ಹೀಲ್ಸ್ ಹಾಕಿದ್ದು ಅಷ್ಟೇ. ಸರಿ ಹೊರಡೋಣ. ಇಬ್ಬರು ಕಾರತ್ತಿ ಪಬ್ ಕಡೆ ಹೊರಟರು. ಅರ್ಧ ಗಂಟೆಯ ನಂತರ ಕಾರೊಂದು ಪಬ್ ಬಳಿ ಬಂದು ನಿಂತಿತು. ಎಂಜಾಯ್ ಎಂಬ ಹಣೆ ಬರಹ. ಅದನ್ನು ನೋಡಿದ ಅವಳ ಮನಸ್ಸಿಗೆ 100 ಈಟಿಯು ಒಟ್ಟಿಗೆ ಚುಚ್ಚಿದ ಹಾಗಾಗಿತ್ತು. ಆ ಪಬ್ ಅವಳ ಹಳೆಯ ನೆನಪನ್ನು ಹುಡುಕಿ ಹುಡುಕಿ ಹೊರ ಹಾಕಿದ್ದವು. ಬಾ ಎಂದು ಕರೆದರೂ ಸುಮ್ಮನೆ ನಿಂತವಳ ಮತ್ತೊಮ್ಮೆ ಕರೆದ ಪೃಥ್ವಿ. ಅವಳು ಸುಮ್ಮನೆ ಅವನನ್ನು ಹಿಂಬಾಲಿಸಿದಳು. ಪ್ರಜ್ವಲ್ ಅವರನ್ನು ಸ್ವಾಗತಿಸಿದ. ಬಾರೋ ಮಗ, ಹಾಯ್ ತಂಗ್ಯವ್ವ, ಅಂತೂ ಬಂದ್ರಲ್ಲ. ಹಾಯ್. ಪೃಥ್ವಿ ಮಾತನಾಡಿದರೂ ಹಿತೈಷಿ ಮೌನವಾಗಿ ಇದ್ದಳು. ಇಬ್ಬರನ್ನು ಕರೆದುಕೊಂಡು ಹೊಳಹೋದ ಪ್ರಜ್ವಲ್. ಬೇರೆ ಯಾವ ಸ್ನೇಹಿತರೂ ಇರಲಿಲ್ಲ. ಕೇವಲ ಆಫೀಸ್ ಗೆಳೆಯರಾದ ಪ್ರಜ್ವಲ್, ಸಂಜಯ್, ನಾಗೇಶ್, ಮಾನ್ಯ ಹಾಗೂ ನಳಿನಿರಷ್ಟೇ ಬಂದಿದ್ದರು. Hi new couples, happy married life ಎಲ್ಲರೂ ವಿಶ್ ಮಾಡಿದ್ದರು. ಪೃಥ್ವಿ ನಗುತ್ತಾ thanks ಹೇಳಿದರೆ ಹಿತೈಷಿ ಎತ್ತಲು ನೋಡುತ್ತಾ ನಿಂತಿದ್ದಳು. ಹಿತೈಷಿ thanks ಹೇಳು, ಮೆಲ್ಲಗೆ ಅವಳ ಕಿವಿಯ ಬಳಿ ಉಸಿರಿದ್ದ ಪೃಥ್ವಿ. ಹಿತೈಷಿ ಸುಮ್ಮನೆ ನಕ್ಕಳು ಅಷ್ಟೇ. ಸರಿ ಬನ್ನಿ ಬನ್ನಿ, ಪಾರ್ಟಿ ಶುರು ಮಾಡುವ, ನಾಗೇಶ್ ಕರೆದೊಯ್ದಿದ್ದ. ಎಲ್ಲರೂ ಕೂತು ಎಣ್ಣೆಯ ಸಮಾರಾಧನೆ ಶುರು ಮಾಡಿದ್ದರು. ಹಿತೈಷಿ, ಅಟ್ಲೀಸ್ಟ್ ಬಿಯರ್ ತಗೊಳ್ಳಿ ಎಂದಳು ಮಾನ್ಯ. ಇಲ್ಲ ಬೇಡ ನನಗೆ. ಎಲ್ಲರೂ ಕುಡಿಯಲು ಶುರು ಹಚ್ಚಿಕೊಂಡಿದ್ದರು. ಪ್ರಜ್ವಲ್, ಸಂಜಯ್, ನಾಗೇಶ್ ವೈನ್ ಕುಡಿದರೆ ಮಾನ್ಯ ಹಾಗೂ ನಳಿನಿ ಬರೀ ಬಿಯರ್ ತಗೊಂಡರು. ಲೋ, ನೀನ್ ಕುಡಿಯಲ್ವಾ ಕೇಳಿದ್ದ ಪ್ರಜ್ವಲ್. ಇಲ್ಲ ಬೇಡ ಕಣೋ, ಮನೆಗೆ ಹೋಗ್ಬೇಕು, ಅದು ನಾನೇ ಡ್ರೈವ್ ಮಾಡಿಕೊಂಡು. ನಾನೋಗಿ ನಂಗೆ ಹಾಗೂ ಹಿತೈಷಿಗೆ ಜ್ಯೂಸ್ ತಗೊಂಡ್ ಬರ್ತೀನಿ ಎಂದು ಹೇಳಿ ಎದ್ದು ಹೋದ ಪೃಥ್ವಿ. ಹೆಂಗಿದ್ದ ಹೆಂಗಾದ ಗೊತ್ತಾ ನಮ್ಮ ಪೃಥ್ವಿಯಪ್ಪ ಎಂದು ಪ್ರಜ್ವಲ್ ಆಡು ಶುರು ಮಾಡಿದ್ದ. ಪೃಥ್ವಿ ಕೈಯಲ್ಲಿ ಜ್ಯೂಸ್ ಹಿಡಿದು ಬಂದರೆ ಅಲ್ಲಿ ಹಿತೈಷಿ ಇರಲೇ ಇಲ್ಲ. ಹೇ ಪ್ರಜ್ವಲ್, ಹಿತೈಷಿ ಎಲ್ಲಿ? ಗೊತ್ತಿಲ್ಲ ಕಣೋ, ಇಷ್ಟೊತ್ತು ಇಲ್ಲೇ ಇದ್ಲು. ಸರಿ ನಾನೋಗಿ ನೋಡ್ತೀನಿ, ನಾವು ಬರ್ತೀವಿ ಎಂದಿದ್ದರು ಮಾನ್ಯ ಹಾಗೂ ನಳಿನಿ. ಬೇಡ, ನೀವು ಮುಂದುವರಿಸಿ, ನಾನೋಗಿ ನೋಡ್ತೀನಿ ಎಂದು ಹೇಳಿ 10,000 ರೂಪಾಯಿ ದುಡ್ಡನ್ನು ಅವರ ಕೈಯಲ್ಲಿ ಇಟ್ಟು, ಅವಳಿಗೆ ಈ ಪಬ್ಬೆಲ್ಲ ಹೊಸತು ಅನ್ಸುತ್ತೆ, ಅದಕ್ಕೆ ಹೊರಗೆ ಹೋಗಿರಬೇಕು, ಆಗ್ಲಿಂದ ಡಲ್ಲಾಗಿ ಇದ್ದಳು. ನಾನವಳನ್ನ ಕರ್ಕೊಂಡು ಹೋಗ್ತೀನಿ, ನೀನು ಇವರನ್ನೆಲ್ಲ ಹೊರಡಿಸಿ ಕರ್ಕೊಂಡು ಹೋಗು, ಜಾಸ್ತಿ ಕುಡಿಯೋಕೆ ಬಿಡಬೇಡ.
ಎಂದು ಹೇಳಿ ಹಿತೈಷಿಗಳನ್ನು ಹುಡುಕಿ ಹೊರಟ. ಇಡೀ ಪಬ್ ಹುಡುಕಿದರೂ ಹಿತೈಷಿ ಕಾಣಲಿಲ್ಲ. ಕೊನೆಗೆ ಕಾರ್ ಪಾರ್ಕಿಂಗ್ ಲಾಟ್ಗೆ ಬಂದಾಗ ಯಾರೋ ತನ್ನ ಕಾರ್ಗೆ ಒರಗಿ ನಿಂತಿರುವುದು ಕಂಡಿತು. ಹಿತೈಷಿ ಇರಬೇಕು ಎಂದುಕೊಂಡು ಹತ್ತಿರ ಬಂದ ಪೃಥ್ವಿಗೆ ಶಾಕಾಯಿತು. ಅಲ್ಲಿ ಇದ್ದದ್ದು ಹಿತೈಷಿಳೇ ಆಗಿದ್ದರೂ ಅವಳು ಅವಳಾಗಿ ಇರಲಿಲ್ಲ. ಕೈಯಲ್ಲಿ ವಿಸ್ಕಿ ಬಾಟಲ್ ಹಿಡಿದು ಎತ್ತಲು ನೋಡುತ್ತಾ ನಿಂತಿದ್ದಳು. ಅದಾಗಲೇ ಮುಕ್ಕಾಲು ಬಾಟಲ್ ಖಾಲಿಯಾಗಿತ್ತು. ಅವಳಿಗೆ ಕುಡಿದ ನಶೆಯೂ ಏರಿತ್ತು. ಹಿತೈಷಿ, ಏನಿದು? ಅವಳಿಂದ ಯಾವ ಉತ್ತರವೂ ಬರಲಿಲ್ಲ. ಅವಳನ್ನು ಕಾರಲ್ಲಿ ಕೂರಿಸಿ ಕೈಯಲ್ಲಿದ್ದ ಬಾಟಲ್ ಎಸೆದು ಗಾಡಿಯನ್ನು ಮನೆಯ ಕಡೆ ತಿರುಗಿಸಿದ. ಸಿಕ್ಕಿದೆ ಮುಂದಿನ ದಾರಿ. ಹಿತೈಷಿ ತನ್ನ ಪಾಡಿಗೆ ತಾನು ಗುಣುಗುತ್ತಿದ್ದಳು. ಅಯ್ಯೋ ದೇವ್ರೆ, ಇವರ ಕಪ್ಪ ಕುಡ್ದಿದ್ದು ಎಂದು ಪೃಥ್ವಿ ತಲೆ ಕೆಡಿಸಿಕೊಂಡಿದ್ದ. ರಸ್ತೆಯಲ್ಲಿ ಅಂಸ್ ಬಂದ ತಕ್ಷಣ ಮುಂದೆ ವಾಲುತ್ತಿದ್ದ ಅವಳನ್ನು ಹಿಡಿದುಕೊಂಡ. ಅವಳಿಗೆ ಸೀಟ್ ಬೆಲ್ಟ್ ಹಾಕಿ ಕೂರಿಸಿ ಮನೆ ಕಡೆ ಹೊರಟ. ಅವಳನ್ನು ಸಂಭಾಳಿಸುವುದು ದೊಡ್ಡ ತಲೆನೋವಾಗಿತ್ತು. ಕಿಟಕಿಯ ಆಚೆ ಕೈ ಹಾಕುತ್ತಿದ್ದವಳ ಕೈ ಹಿಡಿದು ಕೂರಿಸಿ ವಿಂಡೋ ಮುಚ್ಚಿದ. ಅಂತೂ ಅಪಾರ್ಟ್ಮೆಂಟ್ಗೆ ಬಂದು ಸೇರಿದ್ದರು. ಹಿತೈಷಿಗೆ ನಡೆಯಲು ಕೂಡ ಆಗುತ್ತಿರಲಿಲ್ಲ. ನಡೆಯಲು ಹೋಗಿ ಬೀಳುತ್ತಿದ್ದಳು. ಹಾಗೂ ಹೀಗೂ ಕರೆದುಕೊಂಡು ಹೋಗಿ ಲಿಫ್ಟ್ ಒಳಗೆ ನಿಲ್ಲಿಸಿ ನಿಂತಿದ್ದ ಪೃಥ್ವಿ. ಅಷ್ಟರಲ್ಲಿ ಪಕ್ಕದ ಫ್ಲಾಟ್ ಹುಡುಗ ವಿಕಾಸ್ ಲಿಫ್ಟ್ ಒಳಗೆ ಬಂದಿದ್ದ. ಹಾಯ್ ಪೃಥ್ವಿ ಅಣ್ಣ. ಹಾಯ್. ಹಿತೈಷಿ ಬೀಳಬಾರದು ಎಂದು ಅವಳನ್ನು ಗಟ್ಟಿಯಾಗಿ ಹಿಡಿದಿದ್ದ ಪೃಥ್ವಿ. ಅಣ್ಣ, ಇವರೇನಾ ನಿಮ್ಮ ವೈಫ್? ಹೌದು, ಹಿತೈಷಿ ಅಂತ. ಪ್ರೀತಿಯ ಪಾರಿವಾಳ ಹಾರೋಯ್ತು ಗೆಳೆಯ ಎಂದು ಹಾಡುತ್ತಾ ಬೀಳುತ್ತಿದ್ದವಳ ನೋಡಿ, ಏನು ಬಾಬಿ ಕುಡ್ಕೊಂಡು ಬಂದಿದ್ದಾರಾ ಎಂದು ಕೇಳಿದ್ದ ವಿಕಾಸ್. ಹಾ, ಅದು ಪಾರ್ಟಿ ಅಂತ ಪಬ್ ಹೋಗಿದ್ವಿ, 7 ಅಪ್ ಅನ್ಕೊಂಡು ಹೋಡ್ಕ ಕುಡಿದು ಬಿಟ್ಟಿದ್ದಾಳೆ. ಪ್ಲೀಸ್ ಯಾರಿಗೂ ಹೇಳ್ಬೇಡ ಕಣೋ, ಅದು ಅವಳಿಗೆ ಕುಡಿದು ಅಭ್ಯಾಸನೇ ಇಲ್ಲ, ಅದಕ್ಕೆ ಚೂರು ಕುಡ್ದಿದ್ದಕ್ಕೆ ಚಿತ್ತಾಗ್ಬಿಟ್ಟಿದ್ದಾಳೆ, ಯಾರಿಗೂ ಹೇಳ್ಬೇಡ ಕಣೋ ಎಂದು ಬೇಡಿದ್ದ ಪೃಥ್ವಿ. ಸರಿ bro, thank you Vikas. Thanks ಎಲ್ಲ ನೀವೇ ಇಟ್ಕೊಳ್ಳಿ. ಈಗ ಇವರನ್ನ ಕರ್ಕೊಂಡು ಹೋಗೋಕೆ ಏನಾದರೂ ಹೆಲ್ಪ್ ಮಾಡಬೇಕಾ? ಹಾ, ಸ್ವಲ್ಪ ಹೆಲ್ಪ್ ಬೇಕು ಎಂದು ಹೇಳಿ ಹಿತೈಷಿಳನ್ನ ಎತ್ತಿಕೊಂಡ ಪೃಥ್ವಿ 4ನೇ ಫ್ಲೋರ್ ಬಂದ ತಕ್ಷಣ, ಯಾರಾದರೂ ಇದ್ದಾರಾ ನೋಡು. ಆಚೆ ಈಚೆ ನೋಡಿ ಯಾರೂ ಇಲ್ಲ, ಬನ್ನಿ ಎಂದ ವಿಕಾಸ್. ರೂಮಿನ ಹತ್ತಿರ ಬಂದು, ನನ್ನ ಜೇಬಲ್ಲಿ ಕೀ ಇದೆ, ಲಾಕ್ ಓಪನ್ ಮಾಡು. ಪೃಥ್ವಿ ಜೇಬಲ್ಲಿ ಇದ್ದ ಕೀ ತೆಗೆದುಕೊಂಡು ರೂಮ್ ಬಾಗಿಲು ತೆಗೆದ ವಿಕಾಸ್. ಪೃಥ್ವಿ ಅವಳನ್ನು ಸೋಫಾ ಮೇಲೆ ಕೂರಿಸಿ ವಿಕಾಸ್ಗೆ ಒಂದು thanks ಹೇಳಿ ಕಳುಹಿಸಿದ. ರೂಮಿಂದ ಹೊರಬಂದ ವಿಕಾಸ್, ವಾವ್, ಎಷ್ಟು ಚೆನ್ನಾಗಿದೆ ಜೋಡಿ, ಲವ್ ಮ್ಯಾರೇಜ್ ಅನ್ಸುತ್ತೆ, ಅದಕ್ಕೆ ಇಷ್ಟೊಂದು ಲವ್ ಅಂಡ್ ಕೇರಿಂಗ್. ಮದುವೆ ಅಂತ ಆಗೋದಾದ್ರೆ ಲವ್ ಮಾಡಿ ಮದುವೆ ಆಗಬೇಕು ಎಂದು ಕನಸು ಕಾಣುತ್ತಾ ಹೋಗಿದ್ದ. ವಿಕಾಸನ್ನು ಕಳಿಸಿ ಒಳಬಂದು ನೋಡಿದಾಗ ಹಿತೈಷಿ ಸೋಫಾ ಮೇಲೆ ಇರಲಿಲ್ಲ.
ಸುತ್ತ ನೋಡಿದಾಗ ಹಾಲ್ನ ಮೂಲೆಯಲ್ಲಿ ಕೂತಿದ್ದಳು. ಹಿತೈಷಿ, ಇಲ್ಯಾಕೆ ಕೂತಿದೀಯಾ ಹೇಳು. ನೋ ನೋ, ಹೇಳು ಹಿತೈಷಿ ಎಂದು ಅವಳನ್ನು ಮುಟ್ಟಲು ಹೋದ ಅವನನ್ನ ಜೋರಾಗಿ ತಳ್ಳಿದಳು ಹಿತೈಷಿ. ಎಲ್ಲಿ ಎಲ್ಲಿ ಎಂದು ಏನನ್ನು ಹುಡುಕುತ್ತಿದ್ದಳು. ಏನು ಹುಡುಕ್ತಾ ಇದೀಯಾ ಹಿತೈಷಿ? ನನ್ನ ತಾಳಿನ ಎಂದು ಕತ್ತಲ್ಲಿದ್ದ ತಾಳಿ ಹೊರತೆಗೆದು, ಪಾಪ ಆ ಸಾಫ್ಟ್ವೇರ್ ಎಷ್ಟು ಒಳ್ಳೆಯವನು ಗೊತ್ತಾ? ನನ್ನ ಗಂಡ, ನನಗೆ ತಾಳಿ ಕಟ್ಟಿದ ನನ್ನ ಗಂಡ ಎಂದು ಸುಮ್ಮನೆ ತಾಳಿ ನೋಡುತ್ತಿದ್ದ ಹಿತೈಷಿ ಒಮ್ಮೆಲೆ ಕೋಪ ಮಾಡಿಕೊಂಡು, ಅವನೇ ನನ್ನ ಇಷ್ಟು ದಿನ ಮುಟ್ಟಿಲ್ಲ, ನೀನ್ಯಾರೋ ನನ್ನ ಮುಟ್ಟೋಕೆ? ಹಿತೈಷಿ, ನಾನೇ ನಿನ್ನ ಗಂಡ ಕಣೋ ಎಂದು ಹೇಳಿದರೂ ಅವಳಿಗೆ ಇಹದ ಪ್ರಜ್ಞೆಯೇ ಇರಲಿಲ್ಲ. ಸುಮ್ಮನೆ ಏನೇನೋ ಹೇಳುತ್ತಾ ಕೂತಿದ್ದಳು. I hate you, I hate you Akash ಎಂದು ಜೋರಾಗಿ ಕಿರುಚಿದ್ದಳು. ಪೃಥ್ವಿಗೆ ಏನು ಮಾಡಬೇಕು ಎಂದು ಕೂಡ ತೋಚುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಹಿತೈಷಿ ವಾಂತಿ ಮಾಡಿಕೊಂಡಳು. ಪೃಥ್ವಿ ತನ್ನ ಕೈಯನ್ನು ಬೊಗಸೆ ಮಾಡಿ ಹಿಡಿದು ಅವಳು ಮಾಡಿದ ವಾಂತಿಗೆ ಕೈಚಾಚಿ ಹಿಡಿದನು. ನಂತರ ಅವನು ಬಾತ್ರೂಮ್ಗೆ ಹೋಗಿ ಕೈ ತೊಳೆದು ಬಂದು ನೋಡುವಾಗ ಇನ್ನೊಂದು ಬಾರಿ ಹಿತೈಷಿ ವಾಂತಿ ಮಾಡಿಕೊಂಡಿದ್ದಳು. ಅವಳು ಬಟ್ಟೆ ಮೇಲೆ ಎಲ್ಲ ವಾಂತಿ ಮಾಡಿಕೊಂಡು ಕೂತಿದ್ದಳು. ಚಿಚಿ ವಾಸನೆ ಎಂದು ಅವಳೇ ಮುಖ ಸಿಂಡರಿಸುತ್ತಾ ಕೂತಿದ್ದಳು. ಬಾ ಎಂದು ಕೈ ಹಿಡಿದು ಎತ್ತಲು ಹೋದ ಪೃಥ್ವಿಯನ್ನು ಅವಳು ಮತ್ತೆ ತಳ್ಳಿದಳು. I am married, don't touch me. ಅಮ್ಮ ತಾಯಿ, ನಿನ್ನ ಮದುವೆ ಆಗಿರೋ ಗಂಡು ನಾನೇನೆ ಪೃಥ್ವಿ, ನೀನು ಸಾಫ್ಟ್ವೇರಾ ಎಂದು ಕಣ್ಣರಳಿಸಿ ಕೇಳಿದ್ದಳು. ಅವನಿಗೆ ಕೋಪ ಬಂದರೂ ಸುಮ್ಮನಿದ್ದ. ಹಾ, ನಾನೇ ಸಾಫ್ಟ್ವೇರ್, ಬಾ ಎಂದಾಗ ಅವನ ಕೈ ಹಿಡಿದಳು. ಅವನು ಇನ್ನೇನು ಅವಳನ್ನು ಏಳಿಸಬೇಕು ಅನ್ನುವಾಗ ಅವಳು ಜ್ಞಾನ ತಪ್ಪಿ ಬಿದ್ದಳು. ಅಯ್ಯೋ ದೇವ್ರೆ, ಇವಳನ್ನ ಕಟ್ಟಿಕೊಂಡ ತಪ್ಪಿಗೆ ಇನ್ನೇನ್ ಮಾಡಬೇಕು? ಥು, ವಾಂತಿ ಬೇರೆ ಮಾಡ್ಕೊಂಡಿದ್ದಾಳೆ, ಈಗೇನ್ ಮಾಡೋದು ಎಂದು ತಲೆ ಮೇಲೆ ಕೈಯೊತ್ತು ಕೂತ. ನಂತರ, ದಯವಿಟ್ಟು ನನ್ನ ಕ್ಷಮಿಸು ದೇವ್ರೆ, ಹಿತೈಷಿ ಪ್ಲೀಸ್ ನನ್ನ ಕ್ಷಮಿಸು, ಸಾರಿ ಎಂದು ಹೇಳಿಕೊಂಡು ಅವಳನ್ನು ಎತ್ತಿಕೊಂಡು ಬಾತ್ರೂಮ್ಗೆ ಕರೆದುಕೊಂಡು ಹೋದ. ಅವಳನ್ನ ಕೂರಿಸಿ ಮುಖ ಎಲ್ಲ ತೊಳಸಿ ಬಟ್ಟೆ ಬದಲಾಯಿಸಲು ಅವಳ ಕಬೋರ್ಡ್ ತೆಗೆದು ನೋಡಿದಾಗ ಮೂಲೆಯಲ್ಲಿ ಜೋಡಿಸಿ ಇಟ್ಟಿದ್ದ ಅವಳ ಟೀ ಶರ್ಟ್ ಶಾರ್ಟ್ಸ್ಗಳು ಕಂಡವು. ಅದರಲ್ಲಿ ಒಂದನ್ನು ತೆಗೆದುಕೊಂಡು ಅವಳ ಮೈಮೇಲೆ ಬಿದ್ದಿದ್ದ ವಾಂತಿಯನ್ನೆಲ್ಲ ಕ್ಲೀನ್ ಮಾಡಿ ಕೈಕಾಲು ಮುಖವನ್ನೆಲ್ಲ ತೊಳಸಿ ಬಟ್ಟೆ ಬದಲಾಯಿಸಿ ಕರೆದುಕೊಂಡು ಬಂದು ಅವಳನ್ನು ಬೆಡ್ ಮೇಲೆ ಮಲಗಿಸಿ ಹೊದಕೆ ಹೊದಿಸಿದ. ಯಾವುದೋ ಹುಡುಗನ ಹೆಸರನ್ನು ಕನವರಿಸುತ್ತಿದ್ದಳು. ಬಹುಶಃ ಅವಳ ಲವರ್ ಇರಬೇಕು. I hate you ಅಂತ ಬೇರೆ ಅಂತ ಇದ್ಲು. ಲವ್ ಫೇಲ್ಯೂರ್ ಆಗಿದೆ ಅನ್ಸುತ್ತೆ. ಆದರೂ ಬಹಳ ಮನಸ್ಸಿಗೆ ತಗೊಂಡಿದ್ದಾಳೆ ಪಾಪ.
ಎಂದು ಅವಳನ್ನೇ ನೋಡುತ್ತಾ ಕೂತಿದ್ದ. ಅವಳು ನಿದ್ದೆ ಕಣ್ಣಲ್ಲಿ ಸಣ್ಣಗೆ ಕನವರಿಸುತ್ತಿದ್ದಳು. ಈ ಸಾಫ್ಟ್ವೇರ್, ನೀನು ತುಂಬ ತುಂಬ ಒಳ್ಳೆಯವನು, ನಿಂಗೆ ನಾನು ಸರಿಯಾದ ಜೋಡಿಯಲ್ಲ. ಪ್ಲೀಸ್ ಬೇರೆ ಒಬ್ಬಳನ್ನ ಹುಡುಕಿ ಮದುವೆ ಆಗಿ ಖುಷಿಯಾಗಿರು. ಪ್ಲೀಸ್ ಸಾಫ್ಟ್ವೇರ್ ಪ್ಲೀಸ್ ಎಂದು ಕನವರಿಸುತ್ತಾ ಇದ್ದಳು. ಪೃಥ್ವಿ ಅವಳ ತಲೆ ನೆವರಿಸುತ್ತಾ ಇದ್ದ. ನೀನು ಪ್ಲೀಸ್ ಬೇರೆ ಒಳ್ಳೆ ಹುಡುಗಿನ ಮದುವೆ ಆಗು, ನಿನ್ನಂಥ ಒಳ್ಳೆ ಸಾಫ್ಟ್ವೇರ್ಗೆ ಒಳ್ಳೆ ಹುಡುಗಿ ಸಿಗ್ತಾಳೆ ಸಿಗ್ತಾಳೆ. ಹಾ, ನನಗೆ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ಈಗ ಮಲ್ಕೋ ಎಂದು ಅವಳ ತಲೆ ನೆವರಿಸುತ್ತಾ ಇದ್ದ. ಅವಳು ಕನವರಿಸುವುದು ನಿಲ್ಲಿಸಿ ನಿದ್ರೆಗೆ ಜಾರಿದ್ದಳು. ಅವಳನ್ನ ಮಲಗಿಸಿ ಮಧ್ಯದಲ್ಲಿ ದಿಂಬುಗಳನ್ನ ಜೋಡಿಸಿ ಅವಳನ್ನು ನೋಡುತ್ತಾ ಅವನು ಮಲಗಿದ. ಅವನಿಗೆ ಪದೇ ಪದೇ ಅವಳು ಸಾಫ್ಟ್ವೇರ್ ಎಂದು ಕರೆಯುತ್ತಿದ್ದದ್ದು ನೆನಪಾಗುತ್ತಿತ್ತು, ಜೊತೆಗೆ ನಗು ತರಿಸುತ್ತಿತ್ತು. ಮುಗ್ಧವಾಗಿ ಮಲಗಿದ್ದ ಮಡದಿಯನ್ನು ನೋಡಿದ ಅವನ ಮನಸ್ಸು ಏನನ್ನೋ ನಿರ್ಧರಿಸಿತ್ತು. ಇವರಿಬ್ಬರೂ ಒಂದಾಗುತ್ತಾರಾ? ಆಕಾಶ್ ಅಂತ ಯಾಕೆ ಹಿತೈಷಿ ಕನವರಿಸುತ್ತಿದ್ದಳು? ಪೃಥ್ವಿನೇ ಹಿತೈಷಿಗೆ ಬಟ್ಟೆ ಬದಲಿಸಿದ ಎಂದು ಗೊತ್ತಾದರೆ ಹಿತೈಷಿ ಸುಮ್ಮನೆ ಇರುತ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.